ಕೇಂದ್ರ ನಡೆ ವಿರೋಧಿಸಿ ಧರಣಿ. ಸಂಸತ್ತಿನ ಉಭಯ ಸದನಗಳ 146 ಸಂಸದರನ್ನು ಅಮಾನತ್ತು ಮಾಡಿರುವ ಕ್ರಮ ವಿರೋಧಿಸಿ ಬೆಂಗಳೂರಿನಲ್ಲಿ ಪ್ರತುಭಟನೆ ನಡೆಯಿತು. ಸಚಿವ ರಾಮಲಿಂಗ ರೆಡ್ಡಿ, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸಲೀಂ ಅಹಮದ್ ಸೇರಿದಂತೆ ಅನೇಕ ನಾಯಕರಿದ್ದಾರೆ.
ನಾನೇನು ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಪಾರ್ಲಿಮೆಂಟಲ್ಲಿ ಯಾರೋ ನಾಲ್ಕೈದು ಜನ ಯುವಕರು ಹೋಗಿ ಹುಸಿ ಬಾಂಬ್ ಹಾಕೋಕೆ ಹೋಗಿದ್ರು. ಮೊದಲನೇದಾಗಿ ಭದ್ರತಾ ವೈಫಲ್ಯ, ಭದ್ರತಾ ವೈಫಲ್ಯ, ಕೇಂದ್ರ ಸರ್ಕಾರ ವಿಫಲವಾಗಿದೆ ಪಾರ್ಲಿಮೆಂಟನ್ನು ರಕ್ಷಿಸೋದಕ್ಕೆ. ಮತ್ತು ತನಿಖೆ ಆಗ್ತಾ ಇದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು, ಆಗುತ್ತೆ. ಎರಡನೇದಾಗಿ ವಿರೋಧ ಪಕ್ಷ ಆ ಘಟನೆ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಮಾಡಬೇಕು ಗೃಹ ಮಂತ್ರಿಗಳನ್ನ ಅಂತ ಅಷ್ಟೇ ಕೇಳಿರೋದು, ರಾಜೀನಾಮೆ ಕೇಳಲಿಲ್ಲ ಅಥವಾ ಇನ್ನೇನು ಕೇಳಲಿಲ್ಲ. ಗೃಹ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಮಾಡಿ ಅಂತ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಕೇಳಿದ್ದಾರೆ. ಕೊಟ್ಟಿದ್ರೆ ಏನು ಹೋಗ್ತಿತ್ತು ಗಂಟು? ಸ್ಟೇಟ್ಮೆಂಟ್ ಕೊಡೋದಕ್ಕೆ ಗೃಹ ಮಂತ್ರಿಗಳಾಗಲಿ ಅಥವಾ ಪ್ರಧಾನಮಂತ್ರಿಗಳಾಗಲಿ ಮಾಡೋದಿಲ್ಲ ಅಂದರೆ ಇದು ಸರ್ವಾಧಿಕಾರಿ ಧೋರಣೆ ಇದು. ಅದನ್ನು ಸ್ಟೇಟ್ಮೆಂಟ್ ಆಗಲೇಬೇಕು ಅಂತೇಳಿ ವಿರೋಧ ಪಕ್ಷದವರು ಕೇಳಿದಂಥ ಸಂದರ್ಭದಲ್ಲಿ ಅವರು ಸ್ಟೇಟ್ಮೆಂಟ್ ಮಾಡದೆ ಕೇಳ್ತಾ ಇರೋರನ್ನೆಲ್ಲ ತೆಗೆದು ಆಚೆ ಹಾಕಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಪ್ರಜಾಪ್ರಭುತ್ವ ನಷ್ಟ ಇದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಮ್ಮ ದೇಶದಲ್ಲಿ ಸರ್ವಾಧಿಕಾರಿ ಧೋರಣೆ ಬೆಳೀತಾ ಇದೆ. ನಾವು ಮಾಡಿದ್ದೇ ಸರಿ, ನಾವೇನು ಹೇಳ್ತೀವೋ ಅದೇ ವೇದವಾಕ್ಯ. ಹಿಂದೆ ರಾಜ ಮಹಾರಾಜರು ಅವ್ರು ಹೇಳಿದ್ದೇ ವೇದವಾಕ್ಯ. ಅವಾಗೇನು ಕಾನೂನು ಇರಲಿಲ್ಲ, ಯಾವುದೂ ಇರಲಿಲ್ಲ. ಈಗ ಕಾನೂನುಗಳಿದೆ, ಇಂಡಿಯನ್ ಪೀನಲ್ ಕೋಡ್ ಇದೆ, ಸಂವಿಧಾನ ಅಂಬೇಡ್ಕರ್ ಅವರು ಬಿಟ್ಟೋಗಿದ್ದಾರೆ. ಅದು ಯಾವುದಕ್ಕೂ ಬೆಲೆ ಕೊಡದೆ ಇವತ್ತು 150ಕ್ಕಿಂತ ಹೆಚ್ಚು ಜನ ಲೋಕಸಭಾ ಸದಸ್ಯರನ್ನ ಆಚೆ ಹಾಕಿ ಇವತ್ತು ದೇಶದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಅಷ್ಟೇ ನಮ್ಮ ಪ್ರತಿಭಟನೆ. ಇದು ಮುಂದಕ್ಕೆ ಜನ ನಮಗೆ ಹಿರಿಯರು ಬೆಳೆಸ್ಕೊಟ್ಟಂಥ ಸ್ವಾತಂತ್ರ್ಯ ಅದನ್ನು ಉಳಿಬೇಕಾಗಿದ್ದರೆ, ಇವತ್ತು ಈ ಸರ್ವಾಧಿಕಾರಿ ಧೋರಣೆ ಹೋಗಬೇಕಾಗಿದ್ದರೆ ಚುನಾವಣೆ ಸಮಯದಲ್ಲಿ ಏನು ಮಾಡಬೇಕು ಅಂತ ಜನ ಯೋಚನೆ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಈ ಸಂದರ್ಭದಲ್ಲಿ ಈ ಪ್ರತಿಭಟನೆಯಲ್ಲಿ ಎಲ್ಲ ನಮ್ಮ ಮುಖಂಡರೆಲ್ಲ ಬಂದು ಭಾಗವಹಿಸಿದ್ದಾರೆ. ಮತ್ತು.